ಉತ್ತರ ಕರ್ನಾಟಕ ಶೈಲಿಯಲ್ಲಿ ಬಸವೇಶ್ವರ ಖಾನಾವಳಿಯಲ್ಲಿ ಅಕ್ಕಿ ರೊಟ್ಟಿ ಯಾವ ರೀತಿ ಮಾಡ್ತಾರೆ, ಅಕ್ಕಿ ರೊಟ್ಟಿಗೆ ಏನೇನೆಲ್ಲ ಹಾಕ್ತಾರೆ, ಮತ್ತೆ ಅಕ್ಕಿ ರೊಟ್ಟಿ ಮಾಡಬೇಕಾದ್ರೆ ಹಿಟ್ಟು ಯಾವ ರೀತಿ ಇರಬೇಕು, ಮತ್ತೆ ಅಕ್ಕಿ ರೊಟ್ಟಿ ಯಾವುದರಿಂದ ಮಾಡ್ತೀವಿ, ಹೇಗೆ ಮಾಡ್ತೀವಿ ಅನ್ನೋದು ಈ ವಿಡಿಯೋದಲ್ಲಿ ನಿಮ್ಗೆ ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ. ಫಸ್ಟ್ ನಾನು ಇಲ್ಲಿ ಸ್ವಲ್ಪ ಈರುಳ್ಳಿಯನ್ನ ತಗೊಂಡಿದ್ದೀನಿ. ಈರುಳ್ಳಿ ಜೊತೆ ಕಟ್ ಮಾಡಿರೋ ಕೊತ್ತಂಬರಿ ತಗೊಂಡಿದ್ದೀನಿ, ಮತ್ತೆ ಇಲ್ಲಿ ಕ್ಯಾರೆಟ್ ಅನ್ನ ತಗೊಂಡಿದ್ದೀನಿ. ಕ್ಯಾರೆಟ್ ಅನ್ನ ಚೆನ್ನಾಗಿ ಸ್ಮಾಲ್ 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 ಅನ್ನ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನ ನೋಡಿ ಇಲ್ಲಿ ಈರುಳ್ಳಿ ಕ್ಯಾರೆಟ್ ಅನ್ನ ಯಾವ ರೀತಿ ಕಟ್ ಮಾಡ್ತಾ ಇದ್ದೀನಿ ಅಂತ. ಸೊ ಈ ರೀತಿ ರೆಡಿ, ಇದಿಷ್ಟು ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ಈರುಳ್ಳಿ, ಕೊತ್ತಂಬರಿ ಮತ್ತೆ ಕ್ಯಾರೆಟ್. ಇವಾಗ ಅಕ್ಕಿ ಹಿಟ್ಟನ್ನ ತಗೋತಾ ಇದ್ದೀನಿ. ನನಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿ ಹಿಟ್ಟನ್ನ ನಾನು ತಗೋತೀನಿ. ನೀವು ಕೂಡ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿ ಹಿಟ್ಟನ್ನ ತಗೊಳ್ಳಿ. ಓಕೆ, ಅಕ್ಕಿ ಹಿಟ್ಟನ್ನ ನಾನು ಮೂರು ಬೌಲ್ ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಓಕೆ, ನೀವು ಕೂಡ ಅಕ್ಕಿ ಹಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿ ಹಿಟ್ಟನ್ನ ತಗೊಳ್ಳಿ ಒಂದು ಪಾತ್ರೆಯಲ್ಲಿ. ನೆಕ್ಸ್ಟ್ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಸಾಲ್ಟನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟನ್ನ ಆ್ಯಡ್ ಮಾಡ್ಕೊಳ್ಳಿ. ಬೇಕಾದ್ರೆ ಮತ್ತೆ ನೋಡಿ, ಮತ್ತೆ ಆಮೇಲೆ ಆ್ಯಡ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಸಣ್ಣಾಗಿ ಕಟ್ ಮಾಡ್ಕೊಂಡಿರೋ ಕ್ಯಾರೆಟ್ ಅನ್ನ ಹಾಕ್ತಾ ಇದ್ದೀನಿ. ಓಕೆ, ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ಯಾರೆಟ್ ಅನ್ನ ನೀವು ಕ್ಯಾರೆಟ್ ಹಾಕೊಳ್ಳಿ. ಅದಾದ್ಮೇಲೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಂತ ಕೊತ್ತಂಬರಿಯನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ, ಕ್ಯಾರೆಟ್ ಆ್ಯಡ್ ಮಾಡಿದೆ, ಕ್ಯಾರೆಟ್ ಆದ್ಮೇಲೆ ಕೊತ್ತಂಬರಿ ಹಾಕಿದೆ. ನೆಕ್ಸ್ಟ್ ಇವಾಗ ನೀರನ್ನ ಆ್ಯಡ್ ಮಾಡಿ ಕಲಸೋಣ. ಸ್ವಲ್ಪ ಇದಕ್ಕೆ ಈರುಳ್ಳಿ ಕೂಡ ಆ್ಯಡ್ ಮಾಡೋಣ. ಸ್ವಲ್ಪ ನೀರು ಹಾಕಿ ಇವಾಗ ಈರುಳ್ಳಿಯನ್ನ ಆ್ಯಡ್ ಮಾಡ್ತೀನಿ ಇದಕ್ಕೆ ಸ್ವಲ್ಪ. ಓಕೆ, ನೀರು ಹಾಕಿ ಚೆನ್ನಾಗಿ ಕಲಸಿ. ಓಕೆ, ಎಷ್ಟು ಬೇಕಷ್ಟು ಈರುಳ್ಳಿಯನ್ನ ಆ್ಯಡ್ ಮಾಡಿ ಕಟ್ ಮಾಡಿರೋ ಈರುಳ್ಳಿಯನ್ನ ಹಾಕ್ತಾ ಇದ್ದೀನಿ. ನೋಡಿ, ಇದು ಕಲಸೋದೇನು ಅಷ್ಟು ಇಂಪಾರ್ಟೆಂಟ್ ಇಲ್ಲ. ಯಾವ ರೀತಿ ಅಕ್ಕಿ ರೊಟ್ಟಿ ಮಾಡ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗ್ತದೆ. ಅದನ್ನು ಕೂಡ ನಾನು ತೋರಿಸ್ತಾ ಹೋಗ್ತೀನಿ, ಕರೆಕ್ಟಾಗಿ ನೋಡ್ತಾ ಬನ್ನಿ. ಓಕೆ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ಓಕೆ, ಇದು ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಅಕ್ಕಿ ರೊಟ್ಟಿ ಯಾವ ರೀತಿ ಮಾಡ್ತೀವಿ, ಯಾವ್ದ್ರಿಂದ ಮಾಡ್ತೀವಿ ಅಂತ ನಾನು ತೋರಿಸ್ತಾ ಹೋಗ್ತೀನಿ. ಎರಡು ಪೇಪರ್ ಇದೆ, ಆ ಪೇಪರ್ ನಿಮ್ಮ ಮನೆಯಲ್ಲೂ ಸಿಗುತ್ತೆ. ಆ ಪೇಪರಿಂದಾನೇ ಅಕ್ಕಿ ರೊಟ್ಟಿ ಮಾಡ್ತಾರೆ. ಓಕೆ ಓಕೆ ಸ್ಪೀಡಾಗಿ ಮಿಕ್ಸ್ ಮಾಡ್ಕೊತೀನಿ. ಅಕ್ಕಿ ರೊಟ್ಟಿ ಮಿಕ್ಸ್ ಮಾಡೋದು ಭಾಳ ಈಸಿ, ಅದೇನು ಕಷ್ಟದ ಕೆಲಸ ಇಲ್ಲ, ಬೇಗ ಮಿಕ್ಸ್ ಆಗಿಬಿಡುತ್ತೆ. ಜೋಳದ ರೊಟ್ಟಿ ಮತ್ತೆ ಚಪಾತಿ ಇದು ಯಾವ ರೀತಿ ಮಿಕ್ಸ್ ಮಾಡ್ತಾರಲ್ಲ ಅಷ್ಟೇನು ಕಷ್ಟ ಇಲ್ಲ. ಅಕ್ಕಿ ರೊಟ್ಟಿ ಹಿಟ್ಟು ಕ ಮಿಕ್ಸ್ ಮಾಡೋದು ಬಹಳ ಈಸಿ, ಇದು ಕೈಗೆಲ್ಲ ಹತ್ಕೊಳ್ಳೋದಿಲ್ಲ ನೋಡಿ.
ಅಕ್ಕಿ ಹಿಟ್ಟನ್ನ ಕಲಸಿದೆ. ಇವಾಗ ಈ ನೋಡಿ, ಈ ಎರಡು ಪೇಪರ್ ಕಾಣಿಸ್ತಾ ಇದೆಯಲ್ಲ, ಅದು ಒಂದು ಕೆಳಗಡೆದು ದಪ್ಪ ಇರೋದು ಕೆಳಗಡೆ, ಆ ಮತ್ತೆ ಇದು ಪ್ಲಾಸ್ಟಿಕ್ ಇರೋದು ಇದು ಮೇಲ್ಗಡೆ. ಈ ರೀತಿ ಇದನ್ನ ಇದನ್ನ ಯೂಸ್ ಮಾಡ್ಕೊಂಡೆ ನಾವು ಅಕ್ಕಿ ರೊಟ್ಟಿನ ಮಾಡ್ತೀವಿ. ನೋಡ್ತಾ ಬನ್ನಿ ಯಾವ ರೀತಿ ಮಾಡ್ತಾರೆ, ಇವಾಗ ತೋರಿಸ್ತಾರೆ ನಿಮ್ಗೆ ಅಕ್ಕಿ ರೊಟ್ಟಿ ಮಾಡೋದು. ಫಸ್ಟ್ ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ, ಕೆಳಗಡೆ ಪೇಪರ್ಗೆ ಹಚ್ಕೊಂಡು ಹ್ಮ್ ಅಕ್ಕಿ ಹಿಟ್ಟು ಅದನ್ನ ಏನು ನೋಡಿ, ಇಲ್ಲಿ ಇದು ಸ್ವಲ್ಪ ಸ್ಮೂತ್ ಇದೆ, ಸ್ಮೂತ್ ಇರೋದು ಕೈಯಿಂದಾನೇ ಮಾಡ್ಬೋದು. ಓಕೆ, ಸ್ವಲ್ಪ ಗಟ್ಟಿ ಇದ್ರೆ ಏನು ಅಂದ್ರೆ ಅದನ್ನ ಬೆಲ್ಲುಣಿಗೆಯಿಂದ ಮಾಡ್ತಾರೆ. ಓಕೆ, ಇದು ಸ್ಮೂತ್ ಇದೆ, ಇವಾಗ ಕೈಯಿಂದಾನೇ ಮಾಡಿ ತೋರಿಸ್ತಾರೆ. ಹಿಟ್ಟು ಎರಡು ರೀತಿ ಕಲಸಿದ್ದೇವೆ ನಾವು ನೋಡಿ, ಇದನ್ನ ಕೈಯಿಂದಾನೇ ಯಾವ ರೀತಿ ಅವ್ರು ಮಾಡ್ತಾರೆ ಅಂತ. ಸ್ವಲ್ಪ ಇದಕ್ಕೆ ನೀರು ಜಾಸ್ತಿ ಹಾಕಿ ನಾದಿದ್ದಾರೆ ಈ ಹಿಟ್ಟನ್ನ. ಸೊ ಹೀಗಾಗಿ ಇದು ಕೈಯಿಂದಾನೇ ಆಗ್ಬಿಡುತ್ತೆ ಅಕ್ಕಿ ಹಿಟ್ಟು, ಅಕ್ಕಿ ರೊಟ್ಟಿ. ನೋಡಿ, ಫುಲ್ಲು ಅಕ್ಕಿ ರೊಟ್ಟಿನೇ ಆಲ್ಮೋಸ್ಟ್ ರೆಡಿ ಆಗೋಯ್ತು. ಇದು ಕೈಯಿಂದ ಮಾಡಿರೋದು. ಇದು ಸ್ವಲ್ಪ ನೀರು ಜಾಸ್ತಿ ಹಾಕಿ ನಾದಿರುವಂತ ಹಿಟ್ಟಿದು. ಸೊ ಹೀಗಾಗಿ ಇದು ಕೈಯಿಂದನೇ ರೆಡಿ ಆಯ್ತು. ಇನ್ನೊಂದು ನೆಕ್ಸ್ಟ್ ಬೆಲೂನಿಗಿಂದ ಯಾವ ರೀತಿ ಮಾಡ್ತಾರೆ ಅಂತ ಅದನ್ನು ಕೂಡ ನಾನು ತೋರಿಸ್ತೀನಿ, ನೋಡ್ತಾ ಬನ್ರಿ. ಓಕೆ, ಇದು ರೆಡಿ ಆಯ್ತು. ಇವಾಗ ಇದನ್ನ ಇವಾಗ ಹಂಚಿನ ಮೇಲೆ ಹಾಕ್ತೀನಿ ನಾನು. ನೋಡಿ, ಇದು ಸಡನ್ ಆಗಿ ಮೇಲ್ಗಡೆ ತೆಗಿಕ್ ಹೋದಾಗ ಸ್ವಲ್ಪ ನೋಡಿ ಈ ರೀತಿ ಓಪನ್ ಆಗುತ್ತೆ, ಅದು ಕಟ್ ಆಗುತ್ತೆ. ಕಟ್ ಆಗುತ್ತೆ ಆಗಿದ್ರೆ ಬೇರೆ ಕಡೆಯಿಂದ ನೀವು ಈ ರೀತಿ ಓಪನ್ ಮಾಡ್ಬೋದು. ಓಕೆ, ಇವಾಗ ಇದನ್ನ ಹಂಚಿನ ಮೇಲೆ ಹಾಕ್ತೀನಿ. ನೆಕ್ಸ್ಟ್ ನಿಮಗೆ ಬೆಲೂನಿಗಿಂದ ಯಾವ ರೀತಿ ಮಾಡೋದು ಅಂತಾನೂ ಅದನ್ನು ತೋರಿಸ್ತೀನಿ. ಇವಾಗ ಮೇಲ್ಗಡೆದು ನೀವು ಇಮಿಡಿಯೇಟ್ ಆಗಿ ತೆಗಿಬಾರ್ದು, ಅದು ಆಟೋಮೆಟಿಕ್ ಆಗಿ ಓಪನ್ ಆಗುತ್ತೆ, ಅದೇ ಬಿಚ್ಕೊಂಡ್ ಬೀಳುತ್ತೆ. ಅಲ್ಲಿವರೆಗೂ ಸ್ವಲ್ಪ ವೇಟ್ ಮಾಡಿ, ಅಲ್ಲಿವರೆಗೂ ನೆಕ್ಸ್ಟ್ ಬೆಲೂನಿಗಿಂದ ಯಾವ ರೀತಿ ಮಾಡ್ತಾರೆ ಅಂತ ತೋರಿಸ್ತೀನಿ, ನೋಡ್ತಾ ಬನ್ರಿ. ಫಸ್ಟ್ ಟೈಮ್ ನೋಡ್ತಿರೋರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದವರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಅದೇ ರೀತಿ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ನೋಡಿ ಇವಾಗ ಬೆಳ್ಳುಳ್ಳಿಯಿಂದ ಯಾವ ರೀತಿ ಮಾಡ್ತಾರೆ ಅಂತ. ಸೇಮ್ ಇದನ್ನು ಕೂಡ ಮೇಲ್ಗಡೆ ಮುಚ್ಚಿ ಬೆಳ್ಳುಳ್ಳಿ ತಗೊಂಡು, ಇದು ಸ್ವಲ್ಪ ಗಟ್ಟಿ ಹಿಟ್ಟು ನೋಡಿ, ಅದು ಇವಾಗ ಓಪನ್ ಆಯ್ತು ಮೇಲ್ಗಡೆದು. ಓಕೆ, ಇದು ಬೆಳ್ಳುಳ್ಳಿಯಿಂದ ಮಾಡ್ತಾ ಇದ್ದಾರೆ ನೋಡಿ. ಈ ಪೇಪರ್ ಇದೇನಿಲ್ಲ, ನಿಮ್ಗೆ ಜೆರಾಕ್ಸ್ ಅಂಗಡಿಯಲ್ಲೂ ಕೂಡ ಸಿಗುತ್ತೆ, ಇಲ್ಲಾಂದ್ರೆ ಈ ಬ್ಯಾನರ್ ಪ್ರಿಂಟ್ ಮಾಡ್ತಾರಲ್ಲ ಅವ್ರ ಹತ್ರನೂ ಸಿಗುತ್ತೆ. ಅದ್ರ ಹಿಂದ್ಗಡೆ ಪೇಪರೇ ಅದು ಅಷ್ಟೇ. ಹಂಚಿಗೆ ಹತ್ಕೊಂಡು ಸುಡಬಾರ್ದು ಅಂತ ಪೇಪರ್ ಅನ್ನ ಯೂಸ್ ಮಾಡ್ಬೋದು. ನೋಡಿ, ಹಂಚಿನ ಮೇಲೆ ಹಾಕ್ಬೇಕಾದ್ರೆ ಸ್ವಲ್ಪ ಎಣ್ಣೆ ಹಾಕಿ ಹಾಕಿ ಅದು ಬೇಗ ಬರುತ್ತೆ ಮೇಲ್ಗಡೆ ಅದು, ಇಲ್ಲಾಂದ್ರೆ ಹಂಚಿಗೆ ಹತ್ಕೊಂಡ್ಬಿಡುತ್ತೆ. ನೋಡಿ ಇವಾಗ ಬಂತದು, ಒಂದ್ ಅಕ್ಕಿ ರೊಟ್ಟಿ ರೆಡಿ ಆಯ್ತು. ಇವಾಗ ಇದನ್ನು ಕೂಡ ಹಾಕ್ತೀನಿ, ನೋಡ್ತಾ ಬನ್ನಿ. ಸ್ವಲ್ಪ ಚೆನ್ನಾಗಿ ಬಯಸ್ಕೋಬೇಕದು. ಹಾ, ಬೈದಿದೆ ಇವಾಗ, ಬೆಂದಿದೆ ಇವಾಗ. ನೆಕ್ಸ್ಟ್ ಓಕೆ, ಇದನ್ನೊಂದು ಕೂಡ ಹಾಕ್ಬಿಡೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ರಾಗಿ ರೊಟ್ಟಿ ಯಾವ ರೀತಿ ಮಾಡ್ತೀವಿ, ಅದಕ್ಕೆಲ್ಲ ಏನೇನೆಲ್ಲ ಹಾಕ್ತೀವಿ ಅನ್ನೋದನ್ನ ಹೇಳ್ತಾ.